ಬಂಧುಗಳೇ, ನನ್ನ ಹೆಸರು ಜಿ ಸಿ ವೆಂಕಟರಮಣಪ್ಪ ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಚಿಕ್ಕಬಳ್ಳಾಪುರ. ಏನ್ ಈ ದಿನ ಚಿಂತಾಮಣಿಯಿಂದ ಬೆಂಗಳೂರಿನ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಗ್ಗೆ. ಇದೊಂದು ಈ ಭೂಮಿ ಮೇಲೆ ಬಹುಶಃ ಎಲ್ಲೂ ನಡೆದಿರ್ತಕ್ಕಂಥ ಘಟನೆ ನಡೆದಿರ ನಡೀತಾ ಇದೆ ಚಿಂತಾಮಣಿ ನಗರದಲ್ಲಿ. ಯಾರು ನಿಮಗೆ ಸಂವಿಧಾನವನ್ನು ಕೊಟ್ಟರು, ಯಾರ ಸಂವಿಧಾನ ಅದಿ ಅಡಿಯಲ್ಲಿ ನೀವು ಶಾಸಕರಾಗ್ತಾ ಇದ್ದೀರಿ, ಸಂಸದರಾಗ್ತಾ ಇದ್ದೀರಿ, ಸಚಿವರಾಗ್ತಾ ಇದ್ದೀರಿ, ಮಂತ್ರಿಗಳಾಗ್ತಾ ಇದ್ದೀರಿ, ಮುಖ್ಯಮಂತ್ರಿಗಳಾಗ್ತಾ ಇದ್ದೀರಿ, ಅವರ ಆಶಯಗಳಿಗೆ ನೀವು ಕೊಡ್ಲಿ ಪೆಟ್ಟು ಕೊಡೋದಕ್ಕೆ ಹೊರಟಿದ್ದೀರಿ ಇವತ್ತು ಈ ಜನಪ್ರತಿನಿಧಿಗಳಿಗೆ. ಇದನ್ನ ಭೂಮಿ ಮೇಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಖಂಡಿಸಬೇಕಾಗಿರ್ತಕ್ಕಂಥ ದುರ ಸಂಗತಿ. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅಂದ್ರೆ ಸಮಾನತೆಯ ಪ್ರತೀಕ. ಆ ಸಮಾನತೆಯ ಪ್ರತೀಕವನ್ನ ನೀವು ಹತ್ತಿಕ್ಕಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವು ಈ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನೀವು ಇದೊಂದು ದುರ್ದೈವ ಚಿಂತಾಮಣಿ ನಗರಕ್ಕೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಿಮಗೇನಾದ್ರೂ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ದಲಿತರು, ಹಿಂದುಳಿದವರು. ಆದ್ರೆ ಅಧಿಕಾರಕ್ಕೆ ಬಂದ ತಕ್ಷಣನೇ ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಬೆನ್ನು ಮೂಲೆ ಮುರಿಯುವ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ತೀವ್ರವಾಗಿರುತ್ತೆ. ಎರಡು ವರ್ಷಗಳಿಂದನೂ ಸಹ ನಾವು ವಿರೋಧ ಮಾಡ್ತಾ ಇದ್ದೇವೆ. ಏನು ಇವತ್ತು ಚಿಂತಾಮಣಿ ನಗರದಲ್ಲಿ ನಡೀತಾ ಇರ್ತಕ್ಕಂಥ ಈ ಸಂಗತಿ ಇಡೀ ದೇಶದಾದ್ಯಂತ ತಾವು ಗಮನಿಸಬೇಕು. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹೋರಾಡ್ತಾ ಇದೆ. ಇಲ್ಲಿರ್ತಕ್ಕಂಥ ಸಚಿವರಾಗಿರ್ಬೋದು, ಸಂಸದರಾಗಿರ್ಬೋದು, ಇಲ್ಲ ಎಂ ಎಲ್ ಎಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ದೀರ ಅಂದ್ರೆ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟಂಗೆ, ನೀವು ಜನಾಂಗಕ್ಕೆ ಗೌರವ ಕೊಟ್ಟಂಗೆ, ದಲಿತರ ಗೌರವ ಕೊಟ್ಟಂಗೆ, ಇಡೀ ಮಾನವ ಮಾನವ ಕುಲಕ್ಕೆ ಗೌರವ ಕೊಟ್ಟಂಗೆ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇಡೋದಕ್ಕೆ ವಿರೋಧ ಮಾಡ್ತಾ ಇದ್ದೀರ ಅಂದ್ರೆ ನೀವು ಆ ಸ್ಥಾನದಲ್ಲಿರ್ತಕ್ಕಂಥದಕ್ಕೆ ಅನರ್ಹರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅನರ್ಹರು ನೀವಾಗ ನೀವೇ ಬಂದ್ಬಿಡ್ಬೇಕು ಆಚೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನ ಮಹಾ ಏನು ಆ, ಸಂವಿಧಾನದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಅದು ಯಾರು ಮರೆಯೋದಕ್ಕಾಗೋದಿಲ್ಲ. ಅದೇ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನೀವು ಶಾಸಕರು ಆಗ್ತಾ ಇರ್ಲಿಲ್ಲ, ಸಂಸದರು ಆಗ್ತಾ ಇರ್ಲಿಲ್ಲ, ಮಿನಿಸ್ಟರ್ ಆಗ್ತಾ ಇರ್ಲಿಲ್ಲ. ಇವತ್ತು ಒಂದು ಪುತ್ಥಳಿ ಇಡೋದಕ್ಕೆ ಪರ್ಮಿಷನ್ ಬೇಕು, ಪಾದಯಾತ್ರೆ ಮಾಡೋದಕ್ಕೆ ಪರ್ಮಿಷನ್ ಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಅದು ಯಾವ ರೀತಿ ನಿಮ್ಗೆ ಯಾವ ಬಾಯಲ್ಲಿ ನಾವು ಬೈಬೇಕೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಏನ್ ನಿಮ್ಮ ಪ್ರಾಬ್ಲಮ್ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಅಂಬೇಡ್ಕರ್ ಭವನದ ಹತ್ರ ಇಡ್ಬೇಕಾ, ಇಲ್ಲ ಅಂಬೇಡ್ಕರ್ ಹೆಸರಲ್ಲಿ ಯಾವ್ದಾದ್ರು ಜಾಗ ಇದ್ರೆ ಅಲ್ಲೇ ಇಡ್ಬೇಕಾ? ಆ ತರ ಏನಾದ್ರು ಕಾನೂನು ಇದೆಯಾ? ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ, ಆರ್ಟಿಕಲ್ ಟ್ವೆಲ್ ಏನ್ ಹೇಳುತ್ತೆ, ಆರ್ಟಿಕಲ್ ಸಿಕ್ಸ್ಟೀನ್ ಏನ್ ಹೇಳುತ್ತೆ? ನೀವು ಓದ್ಕೊಳ್ಳಿ ಒಂದ್ಸಲ. ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ಇಂಗ್ಲಿಷಲ್ಲಿ ಇನ್ನೊಂದ್ಸಲ ಮತ್ತೊಂದ್ರಲ್ಲಿ ಸಂವಿಧಾನದ ಬಗ್ಗೆ ಬಹಳಷ್ಟು ಬರೀತಾ ಹೇಳ್ತಾ ಇರ್ತಾರೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನ ಜನಸಂಪರ್ಕವಾಗಿ, ಆ, ಮಾನವೀಯತೆಗಾಗಿ ನಾವೆಲ್ಲರೂ ಒಂದಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ತಾರೆ. ನೀವು ಇದೇ ನಾ ಮಾಡೋದು ಹೇಳೋದು ಒಂದು, ಎದೆಯಲ್ಲೊಂದು ಬಾಯಲ್ಲೊಂದು. ಬಾಯಲ್ಲಿರೋದು ನಮ್ಗೆ ಬೇಕಾಗಿಲ್ಲ, ಎದೆಯಲ್ಲಿರ್ತಕ್ಕಂಥದ್ದು ಒರಿಜಿನಲ್ ಇದೆಯಲ್ಲ ಅದು ಆಚೆ ತೆಗೀರಿ. ನಾನು ಹೇಳ್ತಾ ಇದ್ದೇನೆ ಈ ಮೂಲಕ ಅವ್ರ ಜೊತೆಯಲ್ಲಿರ್ತಕ್ಕಂಥ ದಲಿತ ಪಟಾಲಂ ಬ್ಯಾಚ್ ಏನಿದೆ, ಬನ್ರಿ ಆಚೆ. ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದೇನು, ಮೂರು ವರ್ಷಗಳಿಂದ ನಲವತ್ತು ಸಾವಿರ ಕೋಟಿ ದಲಿತರ ಹಣವನ್ನ ಸಿದ್ದರಾಮಯ್ಯ ಸರ್ಕಾರ ನುಂಗಿ ನೀರು ಕುಡಿತಾ ಇದ್ರು ಅವ್ರ ಪಟಾಲಂ ಜೊತೆ ಅವ್ರ ಜೊತೆ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮಗೆ ಪುತ್ಥಳಿ ಬಗ್ಗೆ ಇಷ್ಟು ಹೋರಾಟಗಳು ನಡೀತಾ ಇದೆ, ಇಲ್ಲಿಗೆ ಇರ್ತಕ್ಕಂಥವ್ರಿಗೆ ಬಂದು ರಾಜ್ಯ ಸಂಧಾನ ಮಾಡಕ್ ಹೊರಟಿರ್ತೀರಲ್ಲ, ನಿಮ್ಗೆ ಯಾವ ರೀತಿ ಬೈಬೇಕು ನಾವು? ಇರಬೇಕು ಇಷ್ಟು ಗುಲಾಮಗಿರಿನ ನಾಚಿಕೆ ಆಗುತ್ತೆ ನಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಮಾಡೋದಕ್ಕೂ ಹಳೆ ಬಟ್ಟೆ ಸುತ್ತಿದ್ದಾರೆ ಅಂದ್ರೆ ಅವ್ರ ಪರವಾಗಿ ನಿಂತ್ಕೊಂತೀರ ಅಂತ ಹೇಳಿದ್ರೆ ನಿಮಗ್ ನೀವು ಸಹ ಅಂಬೇಡ್ಕರ್ ದ್ರೋಹಿಗಳು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಜವಾದಂತ ದ್ರೋಹಿಗಳು ನೀವು. ಬನ್ನಿ ಆಚೆ ಹೋರಾಟ, ನೀವ್ ಯಾವ ಪಕ್ಷದಲ್ಲಾದ್ರೂ ಇರ್ರಿ, ನಾವೇನು ಕೇಳೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದಾಗ ಯಾರೋ ಬಡವರಿಗೆ, ದಲಿತರೇ ಅಂತಲ್ಲ, ಯಾವ ಜಾತಿ ಬಡವರಿಗೆ ಅನ್ಯಾಯ ಆದ್ರೂ ಸಹ ನೀವು ಖಂಡಿಸಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಹೋರಾಟಗಾರರ ಮೇಲೆ ಇರುತ್ತೆ. ಹೋರಾಟಗಾರರೇ ಇವತ್ತು ಒಂದು ಯಾವುದೋ ಒಂದು ಪಕ್ಷಕ್ಕೆ ಗುಲಾಮಗಿರಿ ಮಾಡೋದಕ್ಕೆ ಹೊರಡ್ತಾ ಇದ್ದೀರಾ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿ ಸಂಗತಿ ಇನ್ನೇನಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧರು, ಬಸವರು ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಎಷ್ಟೇ ಅಡಚಣೆಗಳು ಬರ್ಲಿ, ಚಿಂತಾಮಣಿಯಿಂದ ವಿಧಾನಸೌಧಕ್ಕೆ ತೆರಳೇ ತೆರಳ್ತೀವಿ. ಈ ಸರ್ಕಾರದ ಕಿವಿ ಹಿಂಡೆ ಹಿಂಡ್ತೀವಿ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಇದೆಯೋ ಅಲ್ಲೇ ನಾವು ಇನಾಗ್ರೇಷನ್ ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಚಾಲೆಂಜ್ ಮಾಡ್ತಾ ಇದ್ದೇನೆ ಕಾಂಗ್ರೆಸ್ ಸರ್ಕಾರಕ್ಕೆ.